ಮಾದಾರ ಚೆನ್ನಯ್ಯ ಪುತ್ಥಳಿ ಅನಾವರಣ ಸೇಡಂ ಜನತೆಗೆ ಈಡೇರಿದೆ ಅಂತ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ಹೇಳಿದ್ದಾರೆ ಮಾದಾರ ಚೆನ್ನಯ್ಯ ಪುತ್ಥಳಿ ಅನಾವರಣ ಸೇಡಂ ಜನತೆಗೆ ಈಡೇರಿದೆ ಅಂತ ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ಹೇಳಿದ್ರು ಶಿವಶರಣ ಮಾದಾರ ಚೆನ್ನಯ್ಯ ಪುತ್ಥಳಿ ಅನಾವರಣ ಹಾಗೂ ಜಯಂತಿ ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದ್ದು ಅನೇಕ ನಾಡಿನ ಹಿರಿಯ ಮಠಾಧೀಶರು, ಸಚಿವರು, ಶಾಸಕರು ಈ ಸಭೆಯಲ್ಲಿ ಪಾಲ್ಗೊಳ್ತಿದ್ದಾರೆ ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇನೆ ತಾವು ಬನ್ನಿ, ಇತರರನ್ನ ಕರ್ಕೊಂಡು ಬನ್ನಿ ಅಂತ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಿರೆಂದು ಕೇಳಿಕೊಳ್ತೇನೆ ಅಂತ ತಿಳಿಸಿದ್ದಾರೆ
ಸೇಡಂನ ಆತ್ಮೀಯ ಶರಣ ಬಂಧುಗಳೇ, ಸೇಡಂ ಜನತೆಯ ಬಹುದಿನಗಳ ಬೇಡಿಕೆ ಶಿವಶರಣ ಮಾದಾರ ಚೆನ್ನಯ್ಯನವರ ಪ್ರತಿಮೆ ಅನಾವರಣ ಮಾಡಬೇಕು ಅಂತಕ್ಕಂಥ ಬಯಕೆ ಈಗ ಈಡೇರುವ ದಿನ ಸಮೀಪಿಸುತ್ತಿದೆ ಇದೇ ಡಿಸೆಂಬರ್ ಇಪ್ಪತ್ತೆಂಟರಂದು ಪಂಚಲೋಹದಿಂದ ತಯಾರಿಸಿದ ಸಂತಶ್ರೇಷ್ಠ ಶ್ರೀ ಶರಣ ಮಾದಾರ ಚೆನ್ನಯ್ಯನವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ನಡೆಯಲಿದ್ದು ಬಹು ವಿಜೃಂಭಣೆಯಿಂದ ಅನೇಕ ನಾಡಿನ ಹಿರಿಯರು, ಖ್ಯಾತ ಚಿಂತಕರು, ಮಠಾಧೀಶರು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಹಾಗಾಗಿ ನಾನು ಈ ಒಂದು ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ ತಾವು ಬನ್ನಿ, ಇತರರನ್ನು ಕರೆದುಕೊಂಡು ಬನ್ನಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ ತಾವೆಲ್ಲರೂ ಬಂದು ಈ ಶುಭ ಕಾರ್ಯದಲ್ಲಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ
ಬ್ಯೂರೋ ರಿಪೋರ್ಟ್ ಎಸ್ಎಸ್ವಿ ನ್ಯೂಸ್.